ಇಬ್ರು ಸ್ನೇಹಿತರು ಇರ್ತಾರಂತೆ. ಅವರು ಒಂದು ಮರಳುಗಾಡು ಅಂದ್ರೆ ಡೆಸರ್ಟ್, ಅದ್ರಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಏನೋ ಚಿಕ್ಕ ಜಗಳ ಆಗುತ್ತೆ ಇಬ್ಬರಲ್ಲಿ. ಸೊ ಒಬ್ಬ ಸ್ನೇಹಿತ ಇನ್ನೊಬ್ಬನಿಗೆ ಕಪಾಳ ಹೊಡೆದು ಬಿಡ್ತಾನೆ. ಹೊಡೆದ ತಕ್ಷಣ ಹೊಡೆಸ್ಕೊಂಡವನು ಮರಳ ಮೇಲೆ ನನ್ನ ಸ್ನೇಹಿತ ಇವತ್ತು ನನ್ಗೆ ಹೊಡೆದ ಅಂತ ಬರೀತಾನೆ. ಆಯ್ತು, ಅದು ಮುಗಿಯುತ್ತೆ. ಹಾಗೆ ಮುಂದೋಗ್ತಾರೆ. ಮುಂದೋದ್ಮೇಲೆ ಆ ಜಾಗದಲ್ಲಿ ಒಂದು ಓಎಸ್ಎಸ್ ಅಂದ್ರೆ ನೀರಿರೋ ಜಾಗ, ಡೆಸರ್ಟ್ ಅಲ್ಲಿ ಆ ಜಾಗ ಸಿಕ್ಕಿದ ತಕ್ಷಣ ಇಬ್ರು ನೀರಿಗೆ ಧುಮುಕ್ತಾರೆ. ಅವಾಗ ಹೊಡೆಸ್ಕೊಂಡವನಿದಾನಲ್ಲ, ಅವನು ಮುಳುಗ್ತಾ ಇರ್ತಾನೆ. ಅವಾಗ ಈ ಸ್ನೇಹಿತ ಹೋಗಿ ಅವನನ್ನ ಅಲ್ಲಿಂದ ಕಾಪಾಡ್ತಾನೆ. ಕಾಪಾಡಿದ ತಕ್ಷಣ ಹೊಡೆಸ್ಕೊಂಡಿರೋ ಸ್ನೇಹಿತ ಮತ್ತೆ ಹೋಗಿ ಕಲ್ಲಲ್ಲಿ ಬರೀತಾನೆ, ನನ್ನ ಸ್ನೇಹಿತ ಇವತ್ತು ನನ್ನ ಕಾಪಾಡ್ದ ಅಂತ. ಅವಾಗ ಅವ್ನು ಕೇಳ್ತಾನೆ, ಅಲ್ಲ ಅವಾಗ್ಲೇ ಹೊಡೆದಾಗ ಮರಳಲ್ಲಿ ಬರ್ದೆ, ಈಗ ನಿನ್ ಜೀವ ಉಳಿಸ್ದಾಗ ಕಲ್ಲಲ್ಲಿ ಬರೀತಿದ್ಯಾ ಯಾಕೆ ಅಂತ. ಆಗ ಹೊಡೆಸ್ಕೊಂಡು ಅವ್ನು ಹೇಳ್ತಾನೆ, ನಮ್ಗೆ ಯಾರಾದ್ರೂ ಕೆಟ್ಟದ್ ಮಾಡಿದ್ರೆ ಅದನ್ನ ನೆನಪಲ್ಲಿ ಇಟ್ಕೋಬಾರ್ದು, ಆ ಬರ್ದಿರೋದು ಮರಳ ಮೇಲೆ ಬರ್ದಿರೋದು ಮರಳಿಂದಾನೇ ಹಳಸೋಗ್ಲಿ, ಆದ್ರೆ ಯಾರಾದ್ರೂ ನಮಗೆ ಒಳ್ಳೇದ್ ಮಾಡಿದ್ರೆ ಅದನ್ನ ಯಾವತ್ತೂ ನಾವು ಮರಿಬಾರ್ದು.